ಸಂಪಿಗೆ ಒಂದೂರು, ಮಲ್ಲಿಗೆ ಒಂದೂರು, ನಡುವಲ್ಲಿ ನದಿಯೊಂದು ಹಗ್ಗದ.
ಮತ್ತೆ ಏನ್ ಸಮಾಚಾರ?
ಹೇಳ್ಬೇಕು ಹೇಳ್ಬೇಕು.
ರಾಘು, miss you.
Enjoy ಮಾಡ್ತಿದ್ದೀರಾ?
ಮತ್ತೆ ಊಟ ಮಾಡ್ದ ಲೇಟಾ? ಊಟ ಊಟ ಮಾಡ್ದ ಲೇಟಾ ಅಂದೆ. ಗಾಯ್ಸ್, ಇವಾಗ ಹೊಳೆಹೊನ್ನೂರ್ ರೋಡಲ್ಲಿ ಊಟಕ್ಕೆ ನಿಲ್ಸಿದೀವಿ. ಅಂದ್ರೆ ನಾವು ಊಟ ಮಾಡಿರ್ಲಿಲ್ಲ, ಅದಕ್ಕೆ ಇವಾಗ ಮಾಡೋಣ ಅಂತೇಳಿ ಬ್ರಹ್ಮಶ್ರೀ ಗ್ರ್ಯಾಂಡ್ ಸಸ್ಯ ಶುದ್ಧ ಸಸ್ಯಾಹಾರಿಗೆ ಹೋಗ್ತಾ ಇದೀವಿ. ಎಸ್, ನನಗೆ ಇಡ್ಲಿ ಹೇಳಿದೀನಿ, ಇವಳಿಗೆ ಎಂತದೋ ಗೋಬಿ ರೈಸ್ ಅಂತೆ. ಚೇತು ಏನು ತಿನ್ನಲ್ಲ, ವಾಮಿಟ್ ಆಗ್ತೈತಂತ. ತಿನ್ನಲ್ಲ ತಾನೆ ನೀನು? Guys, good morning. ನಾವು ಕರೆಕ್ಟ್ ಆರ್ ಗಂಟೆಗೆ ಬಂದು ಮಂತ್ರಾಲಯ ಆಗ ರೂಮ್ ಕ್ಲೀನ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬೇಕು. ಫೈನಲಿ ನಾನು ನನ್ನ ತಂಗಿ ಈ ತರ ರೆಡಿ ಆಗಿದ್ದೀವಿ. ಇವಾಗ ಕಲ್ಯಾಣ ಕಟ್ಟೆ ಹತ್ರ ಹೋಗ್ತಾ ಇದೀವಿ. ವಾವ್. ಈ ಕಡೆ ಗಂಡ್ ಮಕ್ಳೆಲ್ಲ ಸ್ನಾನ ಮಾಡೋದು ಅಂಡ್ ಈ ಕಡೆ ಹೆಣ್ಮಕ್ಳು. Guys, ಇವಾಗ ಇದನ್ನ ನಾ ಏನಾದ್ರೂ ಮನ್ಸಲ್ಲಿ ಬೇಡ್ಕೊಂಡು ಹಚ್ಚಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಹಚ್ಚ.
ನಡಿಯೋಣ.
ಗೈಸ್, ದರ್ಶನ ಎಲ್ಲ ಚೆನ್ನಾಗಾಯ್ತು.
ಅಣ್ಣ, ಒಂದ್ ವಡೆ ನನಗೆ, ಒಂದ್ ವಡೆ ಡಿಪ್ ಡಿಪ್ ಮಾಡ್ಬಿಡ್ರಿ.
ಇವಾಗ ತಿಂಡಿ ತಿನ್ನಕ್ ಬಂದಿದೀವಿ. ಯಾಕೆ ಹಂಗ್ ಗೊತ್ತಿದ್ಯಾ? ನಂಗೆ ಇನ್ನು ದೋಸೆ. ನೀನ್ ದೋಸೆ ಮಾಡಿದ್ಯಾ? ನಿಂಗೇನೋ ಚೇತು?
ಟೊಮೆಟೊ ಬಾತ್.
ಗೈಸ್, ತಿಂಡಿನೂ ಇಷ್ಟ ಆಗ್ಲಿಲ್ಲ ನಮ್ಗೆ. ಮತ್ತೆ ದೋಸೆ ಅಲ್ಲ ಅಲ್ಲ ಪೂರಿ ತಗೊಂಡೆ. ಪೂರಿನೂ ನಂಗೆ ಇಷ್ಟ ಆಗಿಲ್ಲ. ಅದಕ್ಕೆ ನಾನ್ ಕಾಣಿಸ್ಕೊಂಡೆ.